ನಾನು ಮತ್ತು ಅಮ್ಮ ಅಮ್ಮ ಬಸ್ ಸ್ವಲ್ಪ. Hi guys, welcome back to my YouTube channel. ನಾನೀಗ ವ್ಲಾಗ್ ಮಾಡೋದು ವಿಶೇಷ ಏನಂದರೆ, ಈಗ ಇವತ್ತು ನಾವು ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಬಂದಿದ್ದೇವೆ. ನಾನು ಮತ್ತು ಅಮ್ಮ ಅಮ್ಮ ಹೋಗ್ತಿದ್ದಾರೆ ಅಲ್ಲಿದ್ದರು. ಆಚೆ ವಿಡಿಯೋ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ, ಹಾಗೆ ಅಮ್ಮ ಎದುರು ಹೋಗ್ತಿದ್ದಾರೆ. ಬನ್ನಿ ಅವರಲ್ಲಿ ನೋಡಿ. ಮತ್ತು ನಾವೊಂದು ಪೂಜೆ ಇತ್ತು, ಪೂಜೆ ಅಂತ ಬಂದದ್ದು. ನಾವು ಬರುವಾಗ ಸ್ವಲ್ಪ ಲೇಟ್ ಆಯಿತು, ಬಸ್ ಸ್ವಲ್ಪ ಸಿಗಲಿಲ್ಲ. ಹಾಗೆ ಇನ್ನು ಅಲ್ಲಿ ನೇತ್ರಾವತಿಗೆ ಹೋಗಿ ಅಲ್ಲಿ ಕುಮಾರಧಾರೆಯಲ್ಲಿ ಸ್ನಾನ ಮಾಡಿ ಈಗ ಟೆಂಪಲ್ಗೆ ಹೋಗ್ತಿದ್ದೀವಿ. ಹಾಗೆ ಸ್ವಲ್ಪ ಇಲ್ಲೇ ಹತ್ತಿರದ ನಮ್ಮ ಫ್ರೆಂಡ್ಸ್ ಹೋದರು, ಅಮ್ಮ ಹೋಗ್ತಿದ್ದಾರೆ. ಅಂದರೆ ನಾವು ಹೋಟೆಲ್ಗೆ ಬಂದದ್ದು ಈಚೆ, ನಾವು ಈಚೆ ಹೋಟೆಲ್ಗೆ ಬಂದದ್ದು. ಅಮ್ಮನಿಗೆ ಹಸಿವು ಆಗ್ತಿತ್ತಂತೆ, ಬೆಳಿಗ್ಗೆ ಎಂತ ತಿಂದಿಲ್ಲ. ಹಾಗೆ ನಾವು ಬೇಗ ಆಗ್ಬೋದು ಪೂಜೆ ಅಂತ ಬಂದದ್ದು. ನೋಡುವಾಗ ಇಲ್ಲಿ ಬಸ್ಸಲ್ಲಿ ಬರುವಾಗ ಸ್ವಲ್ಪ ಲೇಟ್ ಆಯ್ತು, ಇಲ್ಲದ್ರೆ ನಾನು ಗಾಡಿಯಲ್ಲಿ ಬರೋದು. ಗಾಡಿಯನ್ನು ಬಿಟ್ಟು ಬಂದೆ, ಗಾಡಿ ಸ್ವಲ್ಪ ಪ್ರಾಬ್ಲಮ್ ಇತ್ತಂತ. ಇಲ್ಲದ್ರೆ ಗಾಡಿಯಲ್ಲಿ ಬರ್ತಿದ್ರೆ ಆಗ್ತಿತ್ತು. ಹಾಗೆ ಬರದೂಲೆಗೆ ಯಾ. ಹ್ಞೂ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.